ಇವರಿಬ್ಬರು ಪರಸ್ಪರ ಒಬ್ಬರನ್ನೊಬ್ಬರು ಪ್ರೀತಿಸ್ತಾ ಇದ್ರು. ಒಂದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಈ ಜೋಡಿ ಕೆಲ ದಿನಗಳ ಬಳಿಕ ಬೇರೆ ಬೇರೆ ಕಡೆ ಕೆಲಸ ನೋಡ್ಕೊಂಡು ದೂರ ಆಗಿದ್ರು. ಆ ಬಳಿಕ ಇವರಿಬ್ಬರ ಪ್ರೀತಿ ಏನಾಯ್ತು ಅನ್ನೋದನ್ನ ಬನ್ನಿ ನೋಡೋಣ.
ಸಿಲಿಕಾನ್ ಸಿಟಿಯಲ್ಲಿ ಪ್ರಿಯಕರನಿಂದಲೇ ಪ್ರೇಯಸಿ ಹತ್ಯೆ. ಹೈದರಾಬಾದ್ನಿಂದ ಬಂದು ಕೊಂದು ಪ್ರೇಮಿ ಎಸ್ಕೇಪ್. ಈ ಫೋಟೋದಲ್ಲಿ ಕಾಣ್ತಾ ಇರೋ ಈಕೆ ಹೆಸರು ಆಕಾಂಕ್ಷ ವಿದ್ಯಾಸಾಗರ್. 2 ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ ಬಿಸಿಎ ಪದವೀಧರೆ ಆಕಾಂಕ್ಷ ವಿದ್ಯಾಸಾಗರ್ ಖಾಸಗಿ ಕಂಪನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ತಿದ್ರು. ಜೀವನ್ ಭೀಮಾನಗರದ ಕೋಡಿಹಳ್ಳಿಯ ಅಪಾರ್ಟ್ಮೆಂಟ್ನಲ್ಲಿ ವಾಸವಿದ್ದ ಆಕಾಂಕ್ಷ ನಿನ್ನೆ ಕೊಲೆಯಾಗಿದ್ದಾಳೆ. ಈಕೆಯ ಸಾವಿಗೆ ಪ್ರಿಯಕರನೇ ಕಾರಣ ಅನ್ನೋ ಶಂಕೆ ಮೂಡಿದೆ. ಹೈದರಾಬಾದ್ ಮೂಲದ ಆಕಾಂಕ್ಷ ವಿದ್ಯಾಸಾಗರ್ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದ ದೆಹಲಿ ಮೂಲದ ಅರ್ಪಿತ್ ಎಂಬಾತನ ಜೊತೆಗೆ ಸ್ನೇಹ ಆಗಿತ್ತು. ಯುವಕ ಅರ್ಪಿತ್ ಹಾಗೂ ಯುವತಿ ಆಕಾಂಕ್ಷ ಪ್ರೀತಿ, ಪ್ರೇಮ, ಪ್ರಣಯ ಅಂತ ಸುತ್ತಾಡ್ತಿದ್ರು. ಕೆಲವು ವರ್ಷಗಳ ಕಾಲ ಜೊತೆ ಜೊತೆಯಾಗಿ ಮರ ಸುತ್ತಿದ ಬಳಿಕ ಬೇರೆ ಬೇರೆ ಕಡೆಯಲ್ಲಿ ಕೆಲಸ ನೋಡ್ಕೊಂಡು ದೂರ ಆಗಿದ್ರು. ಹೈದರಾಬಾದ್ನಲ್ಲಿ ಕೆಲಸಕ್ಕೆ ಸೇರಿದ್ದ ಅರ್ಪಿತ್ ಆಗಾಗ ಸ್ನೇಹಿತೆಯನ್ನು ಭೇಟಿ ಮಾಡಲು ನಗರಕ್ಕೆ ಬರ್ತಿದ್ದ. ಅದೇ ರೀತಿ ನಿನ್ನೆ ಕೂಡ ಅಪಾರ್ಟ್ಮೆಂಟ್ಗೆ ಎಂಟ್ರಿ ಕೊಟ್ಟಿದ್ದ.
ಅರೌಂಡ್ 2 ಇಯರ್ಸ್ ಇಂದ ಪರಿಚಯ ಇದ್ರು ಅಂತ ಸುದ್ದಿ ಇದೆ. ಬಟ್ ಸ್ಟಿಲ್ ಇನ್ವೆಸ್ಟಿಗೇಷನ್ ಪ್ರಿಲಿಮಿನರಿ ಸ್ಟೇಜಲ್ಲಿದೆ. ಇದು ಬಗ್ಗೆ after arrest of the accused ಇನ್ನೂ ಕೂಲಂಕುಷವಾಗಿ ಡೀಟೇಲ್ಸ್ ಗೊತ್ತಾಗುತ್ತೆ. ಇದರಲ್ಲಿ ಕೂಡಲೇ ನಮ್ಮ ತಂಡಗಳು ಹೋಗಿದೆ, ಹಲವಾರು ಜಾಗಗಳಲ್ಲಿ ಹೋಗಿದೆ. ಅರೌಂಡ್ 4 ಟೀಮ್ಸ್ ಮಾಡಿದ್ವಿ. ಇದರಲ್ಲಿ ಅರೆಸ್ಟ್ ಮಾಡಿದ ತಕ್ಷಣ ಫರ್ದರ್ ಡೀಟೇಲ್ಸ್ ಗೊತ್ತಾಗುತ್ತೆ.
ಪ್ರೇಯಸಿಯನ್ನು ನೋಡಲು ಬಂದವನು ನಿನ್ನೆ ಅಪಾರ್ಟ್ಮೆಂಟ್ಗೆ ಹೋಗಿದ್ದ. ತನ್ನ ಪ್ರೇಯಸಿ ಜೊತೆಗೆ ಏಕಾಂತ ಕಳೆಯುವ ಸಮಯದಲ್ಲಿ ಅದೇನಾಗಿದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಆಕೆ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾಳೆ ಅನ್ನೋ ಮಾಹಿತಿ ಸಿಕ್ಕಿದೆ. ವೇಲ್ನಿಂದ ಕುತ್ತಿಗೆ ಬಿಗಿದು ಆತ್ಮಹತ್ಯೆ ಎಂದು ಬಿಂಬಿಸುವ ಕೆಲಸ ಮಾಡಿದ್ದಾನೆ. ಆದ್ರೆ ಆತ್ಮಹತ್ಯೆ ಎಂದು ಬಿಂಬಿಸಲು ಸಾಧ್ಯವಾಗದಿದ್ದಾಗ ಮನೆಗೆ ಬೀಗ ಹಾಕೊಂಡು ಎಸ್ಕೇಪ್ ಆಗಿದ್ದಾನೆ.
ಯಾವುದೋ ಕಾರಣಕ್ಕೆ ನಿನ್ನೆ ದಿವಸ ಅವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಅವನು ಅವಳನ್ನ ಉಸಿರುಗಟ್ಟಿ ಸಾಯಿಸಿರಬಹುದು ಅನ್ನುವಂಥ ಸಂಶಯದ ಮೇಲೆ ನಾವು ಒಂದು ಕೊಲೆ ಪ್ರಕರಣನ ದಾಖಲು ಮಾಡಿಕೊಂಡು ತನಿಖೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಮಗೆ ಸಂಶಯಾಸ್ಪದ ವ್ಯಕ್ತಿಯ ಫೋಟೋ ಮತ್ತು ಕೆಲವೊಂದು ಮಾಹಿತಿ ಲಭ್ಯವಿದ್ದು, ಅವನು ಸದ್ಯಕ್ಕೆ ಬೆಂಗಳೂರಿನಲ್ಲೇ ಇರುವಂತಹ ಖಚಿತವಾದ ಮಾಹಿತಿ ಇದೆ.
ಆಕಾಂಕ್ಷ ವಿದ್ಯಾಸಾಗರ್ ಜೊತೆ ವಾಸವಿದ್ದ ರೂಮ್ಮೇಟ್ ಕೆಲಸ ಮುಗಿಸಿ ಮನೆಗೆ ವಾಪಸ್ ಬಂದಾಗ ಕೊಲೆ ಪ್ರಕರಣ ಬೆಳಕಿಗೆ ಬಂದಿದೆ. ಮೊದಲಿಗೆ ಅನುಮಾನಾಸ್ಪದ ಸಾವು ಎಂದುಕೊಂಡಿದ್ದ ಪೊಲೀಸರು ಘಟನಾ ಸ್ಥಳ ಪರಿಶೀಲನೆ ನಡೆಸಿದಾಗ ಕೊಲೆ ಅನ್ನೋದು ಗೊತ್ತಾಗಿದೆ. ಸದ್ಯ ಈ ಬಗ್ಗೆ ಜೀವನ್ ಭೀಮಾನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಆರೋಪಿ ಪತ್ತೆಗಾಗಿ 4 ವಿಶೇಷ ತಂಡಗಳನ್ನು ರಚಿಸಲಾಗಿದೆ. Muniraju, crime bureau, News18.